ಿನಲ್ಲಿ ನವೆಂಬರ್ ತಿಂಗಳಲ್ಲಿ ಅಂದರೆ ಈ ತಿಂಗಳಲ್ಲಿ ನಾಲ್ಕು ಜನ ಗರ್ಭಿಣಿಯರು ಪ್ರಾಣ ಕಳ್ಕೊಂಡಿದ್ದಾರೆ ಅವರಿಗೆ ಸಿಜೇರಿಯನ್ ಆಪರೇಷನ್ ಮಾಡುವಾಗ ಪ್ರಾಣ ಕಳ್ಕೊಂಡಿರ್ತಕ್ಕಂಥ ಇನ್ನೊಂದು ಸಿಜೇರಿಯನ್ ಆಪರೇಷನ್ ಮಾಡಿ ಡೆಲಿವರಿ ಮಾಡ್ತಾರೆ ಇದು ಸಿಜೇರಿಯನ್ ಆಪರೇಷನ್ ಆಪರೇಟ್ ಮಾಡಿ ಮಗು ತೆಗೆಯೋದು ಮಾಡಿದ್ದಾರೆ ಯಾವಾಗಲೂ ಕೂಡ ಬಳ್ಳಾರಿಯಲ್ಲಿ ಸಿಜೇರಿಯನ್ ಆಪರೇಷನ್ಗಳಲ್ಲಿ ಸತ್ತಿರ್ತಕ್ಕಂಥ ನಿದರ್ಶನ ಇಟ್ಟಿದ್ದಾರೆ ಇದಾದ ಮೇಲೆ ನಾವು ಒಂದು ಎಕ್ಸ್ಪರ್ಟ್ಸ್ ಕಮಿಟಿಯನ್ನು ಮಾಡಿದ್ದು ರಾಜೀವ್ ಗಾಂಧಿ ವಾಣಿ ವಿಲಾಸ ಆಸ್ಪತ್ರೆ ಗೋಬಿಜಿ ಎಚ್ಒ ಅವರನ್ನ ಅಧ್ಯಕ್ಷದಲ್ಲಿ ಅವರು ಮಾಡಿ ಮಾಡಿ ಅವರು ಒಂದು ವರದಿಯನ್ನು ಕೂಡ ಕೊಟ್ಟಿದ್ದಾರೆ ವರದಿನಲ್ಲಿ ಕೆಲವು ನ್ಯೂನ್ಯತೆಗಳಿದ್ದಾವೆ ಅದಕ್ಕೆ ಇಲ್ಲಿ ಈ ಇಡೀ ಪ್ರಕರಣದಲ್ಲಿ ರಿಂಗರ್ ಲ್ಯಾಕ್ಟೇಟ್ ರಿಂಗರ್ ಲ್ಯಾಕ್ಟಿಟ್ ಸಪ್ಲೈ ಮಾಡಿದಾರಲ್ಲ ಅದು ಸಾಮಾನ್ಯವಾಗಿ ಎಲ್ಲ ಮಹಿಳೆಯರಿಗೂ ಕೊಡ್ತಾರೆ ಆಪರೇಷನ್ ಮಾಡ್ತಕ್ಕಂಥ ಎಲ್ಲ ಮಹಿಳೆ ಎಲ್ಲರಿಗೂ ಕೂಡ ಕೊಡ್ತಾರೆ ರಿಂಗರ್ ಲ್ಯಾಕ್ಟೇಟ್ ಅದು ಸಪ್ಲೈ ಮಾಡಿದವರು ಪಶ್ಚಿಮ ಬಂಗಾಳದ ಪಶ್ಚಿಮ ಬಂಗಾಳದ ಫಾರ್ಮಾಸ್ಯೂಟಿಕಲ್ ಕಂಪನಿ ಅವರು ಮಾಡಿರ್ತಕ್ಕಂಥದ್ದು ಡ್ರಂಗ್ ಕಂಟ್ರೋಲ್ ಡ್ರಗ್ ಕಂಟ್ರೋಲರ್ ಅವರು ಸಪ್ಲೈ ಮಾಡ್ತಾರೆ ಅವರು ಟೆಸ್ಟ್ ಮಾಡಿಸಿದ್ರು ಕೂಡ ಅವರ ಲ್ಯಾಬ್ನಲ್ಲಿ ಟೆಸ್ಟ್ ಮಾಡಿಸಿದ್ದಾರೆ ಬಟ್ ಅಲ್ಲಿ ಸ್ವಲ್ಪ ಸಂಶಯಗಳು ಕಾಣಿಸ್ತವೆ ಅದಕ್ಕೆ ಈ ಡ್ರಗ್ ಕಂಟ್ರೋಲರನ್ನು ಕೂಡಲೇ ಸಸ್ಪೆಂಡ್ ಮಾಡಿ ಅಂತ ಹೇಳಿದ್ದೀನಿ ಕಂಟ್ರೋಲರ್ ಆಫ್ ಡ್ರಗ್ಸ್ ಅವರನ್ನು ಕೂಡಲೇ ಸಸ್ಪೆಂಡ್ ಮಾಡಿ ಅಂತ ಹೇಳಿದ್ದೀನಿ ಒನ್ ನಂಬರ್ ಟು ಈ ಪಶ್ಚಿಮ ಬಂಗಾ ಫಾರ್ಮಾಸ್ಯೂಟಿಕಲ್ ಕಂಪ್ನಿ ಇದೆಯಲ್ಲ ಇದನ್ನು ಬ್ಲ್ಯಾಕ್ ಲಿಸ್ಟ್ಗೆ ಹಾಕ್ಬೇಕು ಅಂತ ಹೇಳಿದ್ವಿ ಪ್ರಾಸಿಕ್ಯೂಷನ್ ಪ್ರಾಸ್ ಮತ್ತೆ ಅದನ್ನು ಪ್ರಾಸಿಕ್ಯೂಟ್ ಮಾಡಬೇಕು ಅಂತ ಹೇಳಿದರು ಆ ಕಂಪ್ನಿನ ಪ್ರಾಸಿಕ್ಯೂಟ್ ಮಾಡಬೇಕು ಅಂತ ಹೇಳಿದೆ ಆಮೇಲೆ ಜೊತೆಗೆ ಅವರಿಂದ ಪರಿಹಾರ ಕೊಡಿಸ್ಬೇಕು ಇವರಿಗೆ ಸತ್ತದವರು ನಾನು ಸರ್ಕಾರದಿಂದ ಎರಡು ಲಕ್ಷ ರೂಪಾಯಿ ಕೊಟ್ಟಿದ್ದೀನಿ ಪರಿಹಾರ ಇವರಿಂದ ಕೂಡ ಈ ಕಂಪನಿಯಿಂದ ಕೂಡ ಪರಿಹಾರನ ಕೊಡಿಸ್ತಕ್ಕಂಥದ್ದು ಕೆಲಸ ಆಗಬೇಕು ಆಮೇಲೆ ಆಮೇಲೆ ಎಮ್ ಡಿ ಕೆ ಎಸ್ ಎಮ್ ಸಿ ಎಲ್ ಅಂದರೆ ಕರ್ನಾಟಕ ಸ್ಟೇಟ್ ಮೆಡಿಕಲ್ ಸಪ್ಲೈಸ್ ಮೆಡಿಕಲ್ ಸಪ್ಲೈಸ್ ಕಾರ್ಪೊರೇಷನ್ ಲಿಮಿಟೆಡ್ ಅಂತ ಇರ್ತದೆ ಅದರ ಎಮ್ ಡಿ ಇರ್ತಾರೆ ಅವ್ರಿಗೂ ನೋಟಿಸ್ ಕೊಡಿ ಅಂತ ಹೇಳಿದ್ದೀನಿ ಇಲಾಖೆ ವಿಚಾರಣೆ ಮಾಡಿ ನೋಟಿಸ್ ಕೊಡಿ ಅಂತ ಹೇಳಿದ್ದೀನಿ ಎರಡನೇದು ಮೂರನೇದು ಆಮೇಲೆ ಫ್ಲೂಯಿಡ್ ಸಪ್ಲೈ ಮಾಡ್ತಾರಲ್ಲ ಅವನ್ನೆಲ್ಲ ವಿತ್ಡ್ರಾ ಮಾಡಿಬಿಡಿ ಅಂತ ಯಾರು ಯಾರ್ಯಾರು ಸಪ್ಲೈ ಮಾಡ್ತಾರೆ ಅವರೆಲ್ಲ ವಿತ್ಡ್ರಾ ಮಾಡಿ ಆಮೇಲೆ ಎಲ್ಲ ನೂರ ತೊಂಬತ್ತೆರಡು ಸ್ಯಾಂಪಲ್ ಟೆಸ್ಟ್ ಸಪ್ಲೈಸ್ ಮಾಡ್ತಾರಲ್ಲ ಅವ್ರಿಗೆಲ್ಲ ತಿಳಿಸ್ಬೇಕು ಅಂತ ಹೇಳಿದ್ದೀವಿ ಆಮೇಲೆ ಈ ಈಗೆಲ್ಲ ಡ್ರಗ್ ಕಂಟ್ರೋಲ್ ಇಲಾಖೆನ ರೀಸ್ಟ್ರಕ್ಚರ್ ಮಾಡಬೇಕು ಅಂತ ಹೇಳಿದ್ದೀನಿ ನಂಬರ್ ಒನ್ ನಂಬರ್ ಟೂ ಚೆನ್ನೈ ಥರ ಮಾದರಿ ಸ್ಟ್ರಕ್ಚರ್ ಮಾಡಿ ಮಾದರಿಗೆ ಮಾಡಿ ಮಾಡಬೇಕು ಮೆಡಿಕಲ್ ಸಪ್ಲೈಸ್ ಕಾರ್ಪೊರೇಷನ್ ಮೆಡಿಕಲ್ ಕಾರ್ಪೊರೇಷನ್ ಅದಕ್ಕೆ ಮಾಡಬೇಕು ಹೇಳಿದ್ದೀನಿ ಅದರ ಬಗ್ಗೆ ಕೂಡ ದಿನೇಶ್ ಗುಂಡೂರಾವ್ ಅವರು ಪ್ರಮುಖ ಹೆಲ್ತ್ ಮಿನಿಸ್ಟರ್ ಆಮೇಲೆ ಅಭಿವೃದ್ಧಿ ಆಯುಕ್ತರು ಡೆವಲಪ್ಮೆಂಟ್ ಕಮಿಷನ್ ಅವರು ಅವರ ಅಧ್ಯಕ್ಷತೆಯಲ್ಲಿ ಒಂದು ಸಮಿತಿಯನ್ನು ಮಾಡಿದ್ದರು ಇದನ್ನೆಲ್ಲನೂ ಕೂಡ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಒಂದು ವರದಿ ಕೊಡಬೇಕು ಏಳು ದಿನದಲ್ಲಿ ವರದಿ ಕೊಡಿ ಅಂತ ಮಾಡಿದ್ದೀವಿ ಮತ್ತೆ ಇವರಿಗೆ ಬಳ್ಳಾರಿಯಲ್ಲಿರ್ತಕ್ಕಂಥ ಇರ್ತಕ್ಕಂಥ ಡಿಸ್ಟಿಕ್ಟ್ ಇದ್ದಾರಲ್ಲ ಅವ್ರಿಗೆ ಮತ್ತೆ ಈ ಥರ ಮರುಕಳಿಸಿದಂತೆ ನೋಡ್ಕೋಬೇಕು ನಿನ್ನ ಜವಾಬ್ದಾರಿ ಒಂದು ವೇಳೆ ಆದರೆ ನಿನ್ನ ಮೇಲೆ ಕ್ರಮ ತಗೋತೀವಿ ಅಂತ ಹೇಳಿ ಡಿಸ್ಟಿಕ್ ಸರ್ಜನ್ ಅವರು ಮತ್ತು ಈ ಸರ್ಜರಿ ಮಾಡಿರ್ತಕ್ಕಂಥ ಡಾಕ್ಟರ್ಸ್ಗಳಿದಾರಲ್ಲ ಅವರು ಬೇರೆ ಬೇರೆಯವ್ರು ಮಾಡಿದ್ರು ಒಬ್ಬರೇ ಮಾಡಿಲ್ಲ ನಾಲ್ಕು ಅವ್ರದ್ದು ತಪ್ಪಿಲ್ಲ ಅಂತ ಹೇಳಿ ಇಲ್ಲಿ ವರದಿ ದಿಸ್ ಪೊಸಿಷನ್ ಸೊ ಇನ್ನು ಮುಂದೆ ಆಗದೇ ರೀತಿಯಲ್ಲಿ ಎಚ್ಚರ ವಹಿಸಬೇಕು ಸರ್ ಎಲ್ಲ ಹತ್ರ ಸೂಚನೆ ಕೊಟ್ಟಿದ್ದೆ ಕ್ಷಣ ಕ್ಷಣದ ಮಾಹಿತಿಗಾಗಿ ನೋಡ್ತಾ ಇರಿ ನೇಷನ್ ನ್ಯೂಸ್ ಕಾಮೆಂಟ್ ಮಾಡಿ ಲೈಕ್ ಮತ್ತು ಶೇರ್ ಮಾಡಿ